Hello friends, welcome back to RG Tailoring class. ಇವತ್ತು ಫ್ರೆಂಡ್ಸ್ ಸೂಪರ್ ಆಗಿರೋ ಇನ್ನೊಂದು ಬ್ಯಾಕ್ ನೆಕ್ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಡಿಸೈನ್ ತುಂಬ ಚೆನ್ನಾಗಾಗಿರುತ್ತೆ. Front normal neck, back boat neck design ಇದು. ಬ್ಯಾಕಲ್ಲಿ ಬೋಟ್ ನೆಕ್ ತೊಗೊಂಡು ನೀವು ಈ ರೀತಿ ಡಿಸೈನನ್ನು ಮಾಡ್ಬೋದು. ಅಂದರೆ ಸ್ಯಾರಿ ಮತ್ತು ಬ್ಲೌಸು ಸೇಮ್ ಕಲರ್ ಇದ್ದಾಗ ಬಾರ್ಡರನ್ನು ತಗೊಂಡು ಈ ಡಿಸೈನನ್ನು ಮಾಡ್ಬೋದು. ನೋಡಿ, ಕ್ಯಾನ್ವಾಸಲ್ಲಿ ತುಂಬ ಜನಕ್ಕೆ ಡಿಸೈನ್ ಮಾಡೋದು ತುಂಬ ಕಷ್ಟ ಆಗಿರುತ್ತೆ. ಹಾಗಾಗಿ ನಾನು ಕ್ಯಾನ್ವಾಸಲ್ಲಿ ಡಿಸೈನ್ ಮಾಡೋದೇ ವಿಡಿಯೋನ ಹಾಕ್ತಾ ಇದ್ದೀನಿ. ಈ ವಿಡಿಯೋಸ್ ಎಲ್ಲ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಕ್ಯಾನ್ವಾಸ್ ಪೇಪರಿಂದ ಡಿಸೈನ್ ಮಾಡುವಾಗ ಕ್ಯಾನ್ವಾಸ್ನ ಡಬಲ್ ಫೋಲ್ಡಾಗಿ ಈ ರೀತಿ ತೊಗೊಂಡ್ಬಿಟ್ಟು ಈ ರೀತಿ ಬೋಟ್ನೆಕ್ ಶೇಪನ್ನು ಕೊಟ್ಕೊಂಡು 1 ಅಥವಾ 1.5 ಇಂಚಿಗೆ ನೀವು ಎಷ್ಟು ಅಗಲ ಡಿಸೈನ್ ಅನ್ನೋದು ಬೇಕು ಅಷ್ಟು ನೀವು ಮಾರ್ಕ್ ಮಾಡ್ಕೊಬೋದು. 1.5 ಇಂಚಿಗಾದರೂ ಮಾಡ್ಕೋಬೋದು, 1 ಇಂಚಿಗಾದರೂ ಮಾಡ್ಕೋಬೋದು. ಇಲ್ಲಿ ನಾವು 1 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀವಿ. ಕ್ಯಾನ್ವಾಸಲ್ಲಿ ಯಾರಿಗೆಲ್ಲ ಡಿಸೈನ್ ಮಾಡೋದಕ್ಕೆ ಬರಲ್ಲ ಅನ್ನೋರು ವಿಡಿಯೋನ ಮಿಸ್ ಮಾಡ್ದೇ ಕೊನೆವರೆಗೂ ನೋಡಿ. ನೋಡಿ, ಕ್ಯಾನ್ವಾಸ್ ಪೇಪರಲ್ಲಿ ಟ್ರೇಸ್ ಆದಮೇಲೆ ನಾವು ಮೈನ್ ಫ್ಯಾಬ್ರಿಕ್ ಅಥವಾ ಲೈನಿಂಗ್ ಮೇಲೆ ಟ್ರೇಸ್ ಮಾಡಿಕೊಂಡು ಮೇಲ್ಗಡೆ ಇರುವಂತಹ ಒಂದು ಬೋಟ್ನೆಕ್ ಶೇಪನ್ನು ಹೊಲಿದು ಕಟ್ ಮಾಡ್ಕೊಳ್ತಾ ಇದ್ದೀವಿ. ಈ ರೀತಿ ಶೇಪ್ಗೆ ಇದೇ ರೀತಿ ಮಾಡಬೇಕು. ನೆಕ್ಸ್ಟು ಈಗ ನಾವು ಬ್ಲೌಸಿನ ಬ್ಯಾಕಲ್ಲಿ ಬ್ರಾಡಾಗಿ ನಾವು ಡಿಸೈನ್ ಕೊಡೋದ್ರಿಂದ ಇಷ್ಟು ಹೊಲಿದಾದಮೇಲೆ ನಾವು ಆ ಡಿಸೈನನ್ನು ಕೊಡಬೇಕಾಗತ್ತೆ. ಈ ಬ್ಲೌಸಲ್ಲಿ ಬಾರ್ಡರನ್ನು ತೆಗೆದ್ಬಿಟ್ಟು ನಾವು ಡಿಸೈನ್ ಮಾಡ್ತಾ ಇರೋದು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಅನ್ನೋದು. ನೋಡಿ, ಫಸ್ಟ್ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿಕೊಂಡು ಕುತ್ತಿಗೆ ಶೇಪ್, ರೌಂಡ್ ಶೇಪನ್ನು ಸ್ಟಿಚ್ ಮಾಡಿಕೊಂಡು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಬೇಕು. ನಂತರ ಬ್ಲೌಸಿನ ಬ್ಯಾಕ್ ಡಿಸೈನನ್ನು ಮಾಡಬೇಕು. ಯಾರೆಲ್ಲ ಬ್ಯಾಕ್ ನೆಕ್ ಡಿಸೈನ್ ಮಾಡ್ತೀರಾ, ಹಾಗೆ ನಿನ್ನೆ ಒಂದು ವಿಡಿಯೋದಲ್ಲಿ ನೀವೆಷ್ಟು ತಗೊಳ್ತೀರಾ ಡಿಸೈನ್ ಮಾಡಿ ಹೊಲ್ಕೊಟ್ರೆ ಅಂತೇಳ್ಬಿಟ್ಟು ಕಮೆಂಟ್ ಬಂದಿತ್ತು. ನಾವು ಡಿಸೈನ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟರೆ 500 ರೂಪಾಯಿ ಇಲ್ಲ 450 ತಗೊಳ್ತೀವಿ. ಇಲ್ಲೆಲ್ಲ ತುಂಬ ಚೌಕಾಸಿ ಮಾಡ್ತಾರೆ, ಜಾಸ್ತಿ ಅಮೌಂಟನ್ನು ಕೊಡೋದಿಲ್ಲ. ನೋಡಿ, ಇವಾಗ ಸ್ಯಾರಿ ಪೀಸನ್ನು ನಾವು ಪೈಪಿಂಗಿಗೆ ತಗೊಳ್ತಾ ಇದ್ದೀವಿ. ಥ್ರೆಡ್ ಪೈಪಿಂಗ್ ಮಾಡ್ತೀವಿ ಈ ಬ್ಲೌಸಿಗೆ. ಇವರು 4 ಬ್ಲೌಸ್ ಕೊಟ್ಟಿದ್ದರು, 4 ಬ್ಲೌಸಿಗೂ ಸಹಿತ ಥ್ರೆಡ್ ಪೈಪಿಂಗನ್ನೇ ಮಾಡಿದ್ದೀವಿ. ಸ್ಯಾರಿ ಪೀಸಲ್ಲಿ ಥ್ರೆಡ್ ಪೈಪಿಂಗನ್ನು ಮಾಡ್ಕೊಳ್ತೀವಿ. ಬಟ್ಟೆ ತುಂಬ ಕಡಿಮೆ ಇದ್ದಾಗ ನಾವು ಈ ರೀತಿ ಪೈಪಿಂಗಿಗೆ ಕಟ್ ಮಾಡ್ಕೊಳ್ತೀವಿ. ಇದನ್ನು ಕ್ರಾಸಾಗಿ ನಾವು ಸ್ಟಿಚ್ ಮಾಡಬೇಕು. ನೋಡಿ, ಈ ರೀತಿ ಸ್ಟ್ರೈಟ್ ಪೀಸ್ ಕಟ್ ಮಾಡಿಕೊಂಡು ಈ ರೀತಿ ಕ್ರಾಸಾಗಿ ಸ್ಟಿಚ್ ಮಾಡಿಕೊಂಡ್ರೆ, ಅಂದರೆ ಕ್ರಾಸ್ ಪಟ್ಟಿ ಥರ ಜಾಯಿಂಟ್ ಮಾಡಿಕೊಂಡ್ರೆ ಪೈಪಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇಲ್ಲ ಅಂತಂದರೆ ಬಟ್ಟೆ ಜಾಸ್ತಿ ಇತ್ತು ಅಂದರೆ ನೀವು ಕ್ರಾಸಾಗಿ ಪೈಪಿಂಗಿಗೆ ಕಟ್ ಮಾಡ್ಕೊಬೋದು. ಥ್ರೆಡ್ ಪೈಪಿಂಗ್ ಕೊಡ್ತಾ ಇದ್ದೀವಿ ಈ ಬ್ಲೌಸಿಗೆ. ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಕ್ರಾಸಲ್ಲಿ ಅಟ್ಯಾಚ್ ಮಾಡಬೇಕು. ನೋಡಿ, ಈ ರೀತಿ ಸ್ಟ್ರೈಟಾಗಿ ತುಂಬ ಕಡಿಮೆ ಬಟ್ಟೆ ಇದೆ ಅಂದಾಗ ನೀವು ಈ ರೀತಿ ಮೆಥಡನ್ನು ಫಾಲೋ ಮಾಡ್ಬೋದು.
ನೋಡಿ, ಉದ್ದ ಕ್ರಾಸ್ ಪಟ್ಟಿನ ರೆಡಿ ಆದಮೇಲೆ ಈಗ ಥ್ರೆಡ್ ಪೈಪಿಂಗ್ ಕೊಡೋದಕ್ಕೆ ಥ್ರೆಡ್ಡನ್ನು ಹಾಕಿ ಲಾಕ್ ಮಾಡ್ಕೊಳ್ತಿದ್ದೀವಿ ಫಸ್ಟು. ನಂತರ ನಾವು ಸಿಂಗಲ್ ನೀಡ್ ಹಾಕ್ಕೊಂಡಿದ್ದೀವಿ, ಅಂದರೆ ಕುದುರೆನ ಸಿಂಗಲ್ ಹಾಕ್ಕೊಂಡಿದ್ದೀವಿ. ಥ್ರೆಡ್ ಪೈಪಿಂಗ್ ಕೊಡೋಕ್ಕೆ ಈಸಿ ಆಗುತ್ತೆ. ನೀವೆಲ್ಲ ಹೇಗೆ ಮಾಡ್ತೀರಾ ಥ್ರೆಡ್ ಪೈಪಿಂಗು ಅನ್ನೋದು ನನಗೆ ಕಮೆಂಟ್ ಮಾಡಿ. ಥ್ರೆಡ್ ಪೈಪಿಂಗ್ ವಿಡಿಯೋ ಹಾಕಿ ಅಂತ ತುಂಬ ಕಮೆಂಟ್ ಬರ್ತಾಯಿತ್ತು. ಇನ್ನೊಂದು ವಿಡಿಯೋದಲ್ಲಿ ತುಂಬ ನಿಧಾನವಾಗಿ ಬರೀ ಥ್ರೆಡ್ ಪೈಪಿಂಗಿಂದೇ ವಿಡಿಯೋನ ಹಾಕ್ತೀನಿ. ನೋಡಿ, ನಾವು ಈಗ ಥ್ರೆಡ್ ಪೈಪಿಂಗ್ ಕೊಡ್ತಾಯಿದ್ದೀವಿ. ಈಗ ಸ್ವಲ್ಪ ಕಟ್ಟಿಂಗ್ ಈ ರೀತಿ ಮಾಡಿಕೊಂಡು ನಂತರ ಡಿಸೈನ್ ಕೊಡೋದಕ್ಕೆ ಬಾರ್ಡರನ್ನು ರೆಡಿ ಮಾಡ್ಕೊತಾ ಇದ್ದೀವಿ. ಬಾರ್ಡರ್ನ ಡಬಲ್ ಕೊಟ್ಟು ಸ್ಟಿಚ್ ಮಾಡಿಕೊಂಡು ಕ್ಯಾನ್ವಾಸ್ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಮಧ್ಯದಲ್ಲಿ ಇಟ್ಕೊಂಡು ಗುಂಡು ಪಿನ್ ಹಾಕ್ಕೊಬೇಕು. ಯಾಕಂದರೆ ಬಿಗಿನರ್ ಸ್ಟಿಚ್ ಮಾಡೋರಿಗೆ ಕಷ್ಟ ಆಗುತ್ತೆ. ನಾವು ಐರನ್ ಬಾಕ್ಸಲ್ಲೇನು ಅಂಟಿಸ್ತಾ ಇಲ್ಲ, ಹಾಗೆ ಅದನ್ನು ಇಟ್ಕೊಂಡು ಗುಂಡು ಪಿನ್ ಹಾಕಿ ರೌಂಡ್ ಶೇಪಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀವಿ. ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ಈಗ ಇದಕ್ಕೆ ಥ್ರೆಡ್ ಪೈಪಿಂಗನ್ನು ಕೊಡಬೇಕು. ನಾರ್ಮಲ್ ಪೈಪಿಂಗ್ ಸಹ ಕೊಡ್ಬೋದು. ನಾವು ಇವರು ಥ್ರೆಡ್ ಪೈಪಿಂಗ್ಗೆ ಹೇಳಿದ್ರಿಂದ ಥ್ರೆಡ್ ಪೈಪಿಂಗ್ಗೆ ಕೊಡ್ತಾಯಿದ್ದೀವಿ. ಈ ರೀತಿ ಬಾರ್ಡರಿಗೆ ಅಂಟಿಸ್ಕೊಂಡು ಆದಮೇಲೆ ಥ್ರೆಡ್ ಪೈಪಿಂಗನ್ನು ಕೊಡಬೇಕು. ನೋಡಿ, ಸಿಂಗಲ್ ಕುದುರೆನ ಹಾಕ್ಕೊಂಡಿದ್ದೀವಿ ನಾವು. ನೀವೆಲ್ಲ ಯಾವ ರೀತಿ ಇದೇ ರೀತಿ ಥ್ರೆಡ್ ಪೈಪಿಂಗ್ ಕೊಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ಈ ಡಿಸೈನ್ ಇಷ್ಟ ಆಯಿತಾ ಅಂತಲೂ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇನ್ನೂ ಒಳ್ಳೊಳ್ಳೆ ಡಿಸೈನನ್ನು ನಾವು ಸ್ಟಿಚ್ ಮಾಡ್ತೀವಿ, ಅದರ ವಿಡಿಯೋ ಸಹಿತ ಇಲ್ಲಿ ಹಾಕ್ತೀವಿ. ನೀವು ಯಾರಾದರೂ ಹೊಸಬ್ರು ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ನಮಗಿನ್ನೂ ಹೆಚ್ಚು ಹೆಚ್ಚು ಡಿಸೈನ್ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ಹಾಗೆ ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕಬೇಕಲ್ವಾ, ನಮಗೂ ಸಹಿತ ಇಂಟ್ರೆಸ್ಟ್ ಬರುತ್ತೆ. ಇನ್ನು ಯಾವ ರೀತಿ ಡಿಸೈನ್ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ಅದೇ ರೀತಿ ಡಿಸೈನನ್ನು ಸ್ಟಿಚ್ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಈ ರೀತಿ ಪೈಪಿಂಗ್ ಕೊಟ್ಟಾಗ ತುಂಬ ಲುಕ್ ಬರುತ್ತೆ. ಈಗ ಲೇಸೆಲ್ಲ ಜಾಸ್ತಿ ಯಾವುದಕ್ಕೂ ಅಂಟಿಸೋಕ್ಕೆ ಅಂದರೆ ತುಂಬ ಜನ ಇಲ್ಲಿ ನಮ್ಮಲ್ಲೆಲ್ಲ ತುಂಬ ಜನ ಲೇಸನ್ನೇ ಕೇಳ್ತಾರೆ. ಆದರೆ ಥ್ರೆಡ್ ಪೈಪಿಂಗ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಯಾವಾಗಲೂ ಏನೂ ಹಾಳಾಗಲ್ಲ ಅದು. ನೋಡಿ, ಈ ರೀತಿ ಕಟ್ ಕೊಟ್ಕೊಂಡು ಉಲ್ಟಾ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ನಂತರ ಇದು ತುಂಬ ಈಸಿಯಾಗಿರೋ ಡಿಸೈನು, ಹಾಗೆ ತುಂಬ ಚೆಂದ ಕಾಣುತ್ತೆ. ನೋಡಿ, ಇದು ಬ್ಯಾಕಲ್ಲಿ ನಾವು ಇಷ್ಟು ರೆಡಿ ಮಾಡ್ಕೊಂಡು ಆದಮೇಲೆ ಈಗ ನಾವು ಮಧ್ಯೆ ಸೆಂಟ್ರಲ್ಲಿ ಒಂದು ಕಟ್ ಹಾಕ್ಕೊಂಡು ರೆಡಿ ಮಾಡಿರೋಂಥ ಕ್ಯಾನ್ವಾಸ್ ಡಿಸೈನನ್ನು ಬ್ಯಾಕಲ್ಲಿ ಹಚ್ಚಬೇಕು. ನೋಡಿ, ಈ ರೀತಿ ಮಧ್ಯೆ ಸೆಂಟ್ರಲ್ಲಿ ಮಾರ್ಕ್ ಮಾಡಿ ಗುಂಡ್ಪಿನನ್ನು ಹಾಕ್ಕೊಳ್ಳಿ ಆದಷ್ಟು, ಯಾಕಂದರೆ ಸ್ವಲ್ಪ ಕ್ರಾಸ್ ಆದ್ರೂ ಈ ಡಿಸೈನ್ ಚೆನ್ನಾಗಿ ಬರೋದಿಲ್ಲ.
ಸೆಂಟ್ರಲ್ಲಿ ಗುಂಡ್ಪಿನ್ ಹಾಕ್ಕೊಂಡು, ತುಂಬ ಪ್ರಾಕ್ಟೀಸ್ ಇರೋರಾದರೆ ಹಾಗೇ ಸ್ಟಿಚ್ ಮಾಡ್ಬೋದು. ಬಿಗಿನರ್ಸ್ ಏನಾದರೂ ಟ್ರೈ ಮಾಡ್ತಿದ್ದೀರಂದರೆ ಈ ರೀತಿ ಮಧ್ಯ ಸೆಂಟ್ರಲ್ಲಿ, ಇದರಲ್ಲಿ ಕನ್ಫ್ಯೂಸ್ ಆಗಬೇಡಿ ಫ್ರೆಂಡ್ಸ್. ಅಡಿಗಡೆ ಮೇನ್ ಫ್ಯಾಬ್ರಿಕ್ ಇದೆ, ಮೇಲ್ಗಡೆ ಲೈನಿಂಗ್ ಇದೆ, ಅದ್ರ ಮೇಲ್ಗಡೆ ನಾವು ಕ್ಯಾನ್ವಾಸ್ ಅಂಟಿಸಿರೋಂತಹ ಬಾರ್ಡರ್ ಪೀಸ್ ಇದೆ. ಇದನ್ನು ಸ್ಟಿಚ್ ಮಾಡಿ ನಾವು ಈಗ ಉಲ್ಟಾ ಫೋಲ್ಡ್ ಮಾಡಿದಾಗ ಡಿಸೈನ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ತುಂಬ ಈಸಿಯಾಗಿದೆ ಇದನ್ನು ಸ್ಟಿಚ್ ಮಾಡಿ. ಹಾಗೆ ನೀವು ಕಸ್ಟಮರ್ ಹತ್ರ ಜಾಸ್ತಿ ಅಮೌಂಟ್ ಸಹ ತಗೋಬೋದು. ನೋಡಿ, ಇದನ್ನು ಸ್ಟಿಚ್ ಮಾಡೋದು ತುಂಬ ಈಸಿ, ತುಂಬ ಸಿಂಪಲ್ ಡಿಸೈನ್ ಇದು. ಆದರೆ ಡಿಸೈನ್ ಮಾಡಾದಮೇಲೆ ಒಳ್ಳೆ ಲುಕ್ ಕೊಡುತ್ತೆ, ಒಳ್ಳೆ ಚೆನ್ನಾಗಿ ಕಾಣಿಸುತ್ತೆ, ಬ್ಯಾಕ್ ನೆಕ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ ಕಾಲರ್ ನೆಕ್ಕಿಗೂ ಹೊಲಿಬೋದು, ಹೈವಿ ನೆಕ್ಕಿಗೂ ಸಹ ಈ ಡಿಸೈನ್ ಸ್ಟಿಚ್ ಮಾಡ್ಬೋದು. ನನಗೆ ವ್ಯೂವರ್ಸ್ ಒಬ್ಬರು ಕೇಳ್ತಾ ಇದ್ದಾರೆ, ಸಾದಾ ಬ್ಲೌಸ್ಗೆ ಅಂದರೆ ವಿತೌಟ್ ಲೈನಿಂಗ್ ಬ್ಲೌಸ್ಗೆ ಡಿಸೈನ್ ಮಾಡಿ ತೋರಿಸಿ ಅಂತ. ವಿತೌಟ್ ಲೈನಿಂಗ್ ಬ್ಲೌಸು ಡಿಸೈನು ತುಂಬ ಕಡಿಮೆ ಬರೋದು, ಬಂದಂಗಾದರೆ ನಾನು ಡಿಸೈನನ್ನು ತೋರಿಸ್ತೀನಿ. ನೋಡಿ, ಈ ರೀತಿ ಪೈಪಿಂಗನ್ನು ಫೋಲ್ಡ್ ಮಾಡಿ ಕೊಡಬೇಕು. ನೋಡಿ, ಡಿಸೈನ್ ಅನ್ನೋದು ಈ ರೀತಿ ಬಂತು. ಈ ರೀತಿ ಸ್ಟಿಚ್ ಮಾಡಿದಾಗ ಹೀಗೆ ಕಾಣಿಸುತ್ತೆ. ಈ ಡಿಸೈನ್ ಅನ್ನೋದು ಹೈವಿ ನೆಕ್ಕಿಗಾಗಿರ್ಬೋದು, ಕಾಲರ್ ನೆಕ್ಕಿಗಾಗಿರ್ಬೋದು, ನೀವು ಟ್ರೈ ಮಾಡ್ಬೋದು. ನಾವು ಟ್ರೈ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದು boat neck, back boat neck, front normal neck design. Design ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಕಾಂಟ್ರಾಸ್ಟ್ ಕಲರ್ ಬ್ಲೌಸು ಮತ್ತು ಸ್ಯಾರಿ ಇದ್ದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಇದು ಸ್ವಲ್ಪ ಕಾಂಟ್ರಾಸ್ಟ್ ಇರಲಿಲ್ಲ, ಅಂದರೆ ಸ್ಯಾರಿ ಕಲರ್ ಅಷ್ಟೊಂದು ಇದಕ್ಕೆ ಸೂಟ್ ಆಗೋ ಥರ ಇರಲಿಲ್ಲ. ಹಾಗಾಗಿ ನಾವು ಬಾರ್ಡರಲ್ಲೇ ಮಾಡಿದ್ವಿ ಈ ಡಿಸೈನು. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ತುಂಬ ಚೆನ್ನಾಗಿ ಸಹ ಬಂದಿತ್ತು. ಲಾಸ್ಟಲ್ಲಿ ನಾನು ಇದರ ಫುಲ್ಲು ಸ್ಟಿಚ್ ಆಗಿರೋ ವಿಡಿಯೋನ ಹಾಕ್ತೀನಿ. ನೋಡಿ, ಈ ರೀತಿ ಫುಲ್ಲು ಸ್ಟಿಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೂ ತುಂಬ ಬ್ಲೌಸ್ ಬ್ಯಾಕ್ ನೆಕ್ ಡಿಸೈನನ್ನು ಸ್ಟಿಚ್ ಮಾಡಬೇಕು ಅಂತ ಇದ್ದೀವಿ. ಡಿಸೈನಿಗೆ ಬಂದಿದೆ ಬ್ಲೌಸ್ಗಳು, ಹಾಗೆ ವೀಡಿಯೋಸನ್ನೆಲ್ಲ ಹಾಕ್ತಾ ಇರ್ತೀನಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ಡಿಸೈನ್ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಥ್ರೆಡ್ ಪೈಪಿಂಗಲ್ಲಿ ನೀವು ಯಾವ ರೀತಿ ಥ್ರೆಡ್ ಪೈಪಿಂಗ್ ಮಾಡ್ತೀರಾ, ಟಿಪ್ಸನ್ನು ಫಾಲೋ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಎಷ್ಟೋ ವಿಷಯಗಳು ನಮಗೂ ಮತ್ತು ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಥರ ಸ್ಟಿಚಿಂಗ್ ಇರುತ್ತೆ. ನಿಮ್ಮ ಕಡೆ ಎಲ್ಲ ಯಾವ ರೀತಿ ಸ್ಟಿಚಿಂಗ್ ಇದೆ, ಬ್ಯಾಕ್ ನೆಕ್ ಈ ರೀತಿ ಎಲ್ಲ ಡಿಸೈನ್ ಮಾಡಿಸ್ಕೊಳ್ತಾರಾ ಅಂತೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ನೋಡಿ, ಹಾಗೆ ಬ್ಯಾಕ್ ನೆಕ್ ಫುಲ್ ಆಯಿತು. ಈಗ ನಾವು ಕುತ್ತಿಗೆ ಶೇಪು, ರೌಂಡ್ ಶೇಪ್ ತೆಗೆದಿದ್ವಲ್ಲ, ಅಲ್ಲಿಗೊಂದು ಥ್ರೆಡ್ ಪೈಪಿಂಗ್ ಕೊಡೋಣ ಅಂತೇಳ್ಬಿಟ್ಟು ಕೊಡ್ತಾಯಿದ್ದೀವಿ. ಬ್ಲೌಸು ಎಂಡಲ್ಲಿ ನಾನು ಫುಲ್ ಆಗಿರೋ ವಿಡಿಯೋನ ಹಾಕ್ತೀನಿ. ಹಾಗೆ ಬ್ಲೌಸ್ ಡಿಸೈನ್ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಬಂದಿತ್ತು, ತುಂಬ ಸೂಪರ್ ಆಗಿರೋ ಡಿಸೈನು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಹೊಸ ಡಿಸೈನೊಂದಿಗೆ ಮತ್ತೆ ಬರ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಹೇಗೆ ಬಂದಿದೆ ಥ್ರೆಡ್ ಪೈಪಿಂಗು? ಇನ್ನೂ ಇನ್ನೂ ಹೆಚ್ಚು ಥ್ರೆಡ್ ಪೈಪಿಂಗ್ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಮೆಥಡಲ್ಲಿ ಹೇಳ್ಕೊಡ್ತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಬಾಯ್.